ಹಾಂ ಸರ್ ನಮಸ್ಕಾರ.
ಹೌದು ಸರ್.
ಈಗ ನೀವು ನಾಲ್ಕು ವರ್ಷ ಆಯ್ತಲ್ವಾ ಬಂದೋಗಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ?
ಹ್ಞೂ ಸರ್, ಈಗ ನಾಲ್ಕು ವರ್ಷ ಆಯ್ತು ಸರ್ ಬಂದು.
ಆವಾಗ ಏನು ತೊಂದರೆ ಬಂದಿದ್ರಿ?
ಅದೇ ಅಜೀರ್ಣವಾಗಿ ಬೇದಿ ಆಗೋದು, ಸುಸ್ತು, ಗ್ಯಾಸ್ಟ್ರಿಕ್ಕು.
ಹಾಂ ಹಾಂ ಆಮೇಲೆ ದಿನಕ್ಕೆ ಎಷ್ಟು ಟೈಮ್ ಮೋಷನ್ ಆಗ್ತಾ ಇತ್ತು?
ಒಂದು ಐದರಿಂದ ಆರು ಬಾರಿ ಆಗುತ್ತೆ ಸರ್.
ಐದರಿಂದ ಆರು ಸಾರಿ ದಿನಕ್ಕೆ ಲೂಸ್ ಮೋಷನ್ ಆಗ್ತಾ ಇತ್ತ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹೊಟ್ಟೆ ಗುಡು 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 ಅನ್ನೋದ?
ಹ್ಞೂ ಸರ್.
ಇಮ್ಮಿಡಿಯೇಟಾಗಿ ಹೋಗ್ಬಿಡ್ಬೇಕು ಅನ್ಸೋದು?
ಇಲ್ಲ, ಹ್ಞೂ ಸರ್, ಹಂಗೆ.
ಕಂಟ್ರೋಲೇ ಸಿಗ್ತಾ ಇರಲ್ಲ.
ಊಟ ಮಾಡಿದ ಕೂಡಲೇ ಹೋಗ್ಬೇಕಂತ.
ಊಟ ಮಾಡಿದ ತಕ್ಷಣನೇ ಲೂಸ್ ಮೋಷನ್ ಆಗ್ತಾ ಇತ್ತು.
ಹ್ಞೂ ಸರ್.
ಹೊಟ್ಟೆ ಉಬ್ಬರ ಆಗೋದು, ಸಂಕಟ ಆಗೋದು, ವಾಂತಿ ಬಂದಂಗೆ ಏನಾರು ಆಗದ?
ಉಬ್ರ ಆಗೋದು. ಹ್ಞೂ ಸರ್. ಅದೇ ಉಳಿ ತೆಗಿತಾರ ಆಗುತ್ತೆ ಸರ್.
ಹುಳಿ ತೇಗ್ ಬರೋದು, ಆಮೇಲೆ ಭುಜ ಸೊಂಟ ನೋವೆಲ್ಲ ಇರೋವ?
ಹ್ಞೂ ಸರ್.
ಆ ಥರದ್ದೇನಿಲ್ಲ.
ಏನಿಲ್ಲ, ಅಂಥವು ಪ್ರಾಬ್ಲಮ್ ಇಲ್ಲ ಸರ್.
ಸುಸ್ತು?
ಹಾಂ, ಸುಸ್ತಾಗ ಸರ್.
ಆವಾಗ ನೀವು ನಮ್ಮಲ್ಲಿ ಒಂದು ಟ್ರೀಟ್ಮೆಂಟ್ ತಗೊಂಡೋಗಿದ್ರಿ.
ಆ ಟ್ರೀಟ್ಮೆಂಟು ಫಸ್ಟಿಗೆ ತಗೊಂಡೋಗಿ ಮತ್ತೆ ಇನ್ನೊಂದು ತಿಂಗಳಿಗೆ ಬರ್ರಿ ಅಂತ ಅಂದಿದ್ದು ಸರ್. ಇನ್ನೊಂದು ಪಟ ತಗೊಂಡೋದ್ಮ್ಯಾಗ ಈ ಪಡೆ ನಮ್ಮ ಹಾಸ್ಪಿಟ್ಲಿಗೆ ಬರಬೇಡ್ರಿ ನೀವು ಅಂತ ಹೇಳಿದೆ ಸರ್.
ನಾಲ್ಕು ವರ್ಷದ ಹಿಂದೆ?
ನಾಲ್ಕು ವರ್ಷದ ಹಿಂದೆ ಸರ್.
ಅಲ್ಲಿಂದ ಇಲ್ಲಿವರೆಗೂ ಏನೋ ಸಮಸ್ಯೆ?
ಅಲ್ಲಿವರೆಗೆ ಏನೂ ಸಮಸ್ಯೆ ಇದ್ದಿಲ್ಲ ಸರ್.
ಓಕೆ, ಒಳ್ಳೇದಾಗಲಿ.
ಹ್ಞೂ ಸರ್.
ಒಟ್ಟು ಆಮೇಲೆ ನಮ್ಮ ಮೆಡಿಸಿನ್ ಏನಾರು ಸೈಡ್ ಎಫೆಕ್ಟ್ ಆಗಿತ್ತಾ?
ಏನೇನು ಎಫೆಕ್ಟ್ ಇಲ್ಲ ಸರ್.
ಏನೇನಿಲ್ಲ? ಕ್ಲಿಯರ್ ಅಲ್ಲ?
ಕ್ಲಿಯರ್ ಇದೆ ಸರ್.
ನಿಜ ಹೇಳ್ತಿದ್ದೀರಿ?
ಹ್ಞೂ ಸರ್.
ಸತ್ಯನಾ?
ಸತ್ಯ sir.
Okay, thank you.